ಫ್ಯಾನು ವಿಂಡ್ ಮಿಲ್ ಐದು ರೆಕ್ಕೆ ಇದೆ, ಎಷ್ಟು ದೊಡ್ಡದಾಗಿದೆ.
ಕನಕ ವರ್ಡ್ ಇದಕ್ಕೆ ಅದೇನೋ ಹೇಳ್ತಾರಲ್ಲ ಸರ್, ಏನೋ ವರ್ಡ್ ಹೇಳ್ತಾರಲ್ಲ.
ಬಟ್ ಅದು ವಿಂಡ್ ಮಿಲ್ ಥರನೇ ಇದೆ ಮೇಡಮ್. ನೋಡಿ ಎಷ್ಟು ಇಡೀ ಆಡಿಟೋರಿಯಂ ಒಂದೇ ಫ್ಯಾನ್ ಇರೋದು ಮೇಡಮ್.
ಒಂದೇ ಆ ಕಡೆ ಇಲ್ಲ ಅಲ್ಲ.
ಫುಲ್ಲ ಸ್ಲೈಡ್ ಅಲ್ಲ, ಸೆಂಟ್ರಲ್ ಒಂದೇ ಫ್ಯಾನ್ ಇರೋದು, ದೊಡ್ಡ ಫ್ಯಾನು. ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ.
ಸೈಡಲ್ಲಿದೆ ನೋಡಿ, ಸೈಡಲ್ಲಿ ಸೈಡಲ್ಲಿದೆ.
ಅದು ಸೈಡ್ ಫ್ಯಾನ್ಸ್ ಮಾಮೂಲಿ, ಬಟ್ ಈ ದೊಡ್ಡ ಫ್ಯಾನ್ ಬಂದು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ನಾನು. ಎಷ್ಟು ದೊಡ್ಡದು
ರಾಜರ ಕಾಲದ್ದು ಅನ್ಸುತ್ತೆ.
ಏನಪ್ಪ, ಅವಾಗಿಂದ ಟೆಕ್ನಾಲಜಿನಾ? ಈಗಿನ ಕಾಲದ ಫ್ಯಾನ್ಗಳು ಇಲ್ಲ. ಇದ್ರಲ್ಲಿ ಬಾಲ್ಕನಿನೇ ಇಲ್ಲ ಆಡಿಟೋರಿಯಂ. ಓ, ಇಲ್ಲಿ ಮೇಲ್ಗಡೆ ಸೈಡ್ ಬಾಲ್ಕನಿ ಅದೇ.
ಹಾ, ಏನೂ ಇಲ್ಲ ಅಲ್ಲ. ಅಲ್ಲಿ ನಿಂತ್ಕೊಂಡು ನೋಡ್ಬೋದು ಅನ್ಸುತ್ತೆ. ಎಷ್ಟು ಸೀಟ್ ಇದೆ ಸರ್?
ಸಾವಿರ ಇರ್ಬೋದು ಮೇಡಮ್
ಸಾವಿರ ಇದೆಯಾ?
ಅನ್ಕೊಂತೀನಿ, ಸಾವಿರ ಇರುತ್ತೆ. ಜಗನ್ ಮೋಹನ್ ಪ್ಯಾಲೇಸ್, ಮೈಸೂರು ರಾಜರ ಫೋಟೋ ಇದೆ. ಇಡೀ ಆಡಿಟೋರಿಯಂ ಒಂದೇ ಫ್ಯಾನ್ ನೋಡಿ ಎಷ್ಟು ದೊಡ್ಡದಾಗಿದೆ.